ರಾಜಕೀಯನೇ ಬೇಡ, ಆ ಥರ ಮಾಡಬೇಕು ಅಣ್ಣವ್ರನ್ನ ಅಂತ ಹೇಳ್ಬಿಟ್ಟು ಇಂದಿರಾ ಗಾಂಧಿಯವರು ಒಂದು ಪ್ಲ್ಯಾನ್ ಮಾಡಿದ್ರು. ಏನು ಆ ಪ್ಲ್ಯಾನ್? ತನಗೆ ಹಿಂದೆ ಎರಡು ಸಲ ಅವರು ಪ್ರಧಾನಿ ಆಗಿದ್ರಲ್ಲ, ಆ ಒಂದು ಪ್ರಧಾನಿಯಿಂದ ಅವರು ಏನು ಮಾಡಿದ್ರು, ಈ ಇ ಡಿ ಅಧಿಕಾರಿಗಳನ್ನೆಲ್ಲ ಇದು ಮಾಡಿ ಅಣ್ಣವ್ರ ಮನೆ ಮೇಲೆ ದಾಳಿ ಮಾಡಿದ್ರು. ಇನ್ಕಮ್ ಟ್ಯಾಕ್ಸು ಅಣ್ಣವ್ರ ಮನೆ ಮೇಲೆ ಬಿತ್ತು. ಅಣ್ಣವ್ರು ನಿಂತ್ಕೊಂತವ್ರೆ, ಅಣ್ಣವ್ರು ನಿಲ್ಲೋಕೆ ಬಿಡಬಾರ್ದು ಅವ್ರಿಗೆ ಅನ್ನೋ ಒಂದು ಉದ್ದೇಶದಿಂದ ಕೆಲವು ರಾಜಕೀಯ ಹಿತಾಸಕ್ತಿಗಳು ಅಣ್ಣವ್ರ ಮನೆ ಮೇಲೆ I T raid ದಾಳಿ ಮಾಡ್ತು. ಇದು ಯಾವುದಕ್ಕೂ ಅಣ್ಣವ್ರ ತಲೆ ಕೆಡಿಸ್ಕೊಂಡಿಲ್ಲ. I T ಅಧಿಕಾರಿಗಳು ಬಂದರು ಅಣ್ಣವ್ರ ಮನೆಗೆ. ಅಣ್ಣವರು ಬನ್ನಿ, ನೋಡ್ಕೊಳ್ಳಿ ನಮ್ಮ ಮನೇನ, ಆರಾಮಾಗಿ ನೋಡ್ಕೊಳ್ಳಿ, ಏನು ಬೇಕಾದ್ರೆ ತಿಂಡಿ ತಿನ್ನಿ, ಆರಾಮಾಗಿ ನಾಷ್ಟ ಮಾಡಿ ಅಂತ ಹೇಳ್ಬಿಟ್ಟು ಅಣ್ಣವರು ಮಾಡಿ ಮೇಲೆ ಹೋಗ್ಬಿಟ್ಟು ವ್ಯಾಯಾಮ ಮಾಡ್ತಾ ಇದ್ರು, ಯೋಗಾಸನ ಮಾಡ್ತಾ ನೆಮ್ಮದಿಯಾಗಿದ್ರು. ಯಾಕಂದರೆ ಅಣ್ಣವ್ರು ಸತ್ಯವಂತರಾಗಿದ್ದರು ಅಲ್ವಾ? ಅಣ್ಣವ್ರು ಯಾವುದೇ ಥರದ್ದು ಅವ್ಯವಹಾರಗಳು ಮಾಡಿದಿಲ್ಲ. ಅದಕ್ಕೆ ಅವ್ರು ನೆಮ್ಮದಿಯಾಗಿ ಮಾಡಿ ಮೇಲೆ ಕೂತ್ಕೊಂಡು ತನ್ನ ಇದನ್ನ ಯೋಗಾಸನನ ಮುಂದುವರ್ಸ್ಕೊಂಡಿದ್ರು. ಇಡೀ ಅಧಿಕಾರಿಗಳೆಲ್ಲ ಬಂದರು, ನೋಡಿದ್ರು, ಅವ್ರಿಗೆಲ್ಲ ಲೆಕ್ಕಪತ್ರಗಳೆಲ್ಲ ಕರೆಕ್ಟಾಗಿತ್ತು. ಅದರಲ್ಲೂ ನಮ್ಮಮ್ಮವರು ಪಾರ್ವತಮ್ಮ ರಾಜ್ಕುಮಾರ್ ಅವರು, ಅವ್ರ ಲೆಕ್ಕ ಪಕ್ಕದಲ್ಲಿ ಪಕ್ಕ. ಅವ್ರ ಥರ ಲೆಕ್ಕ ಪಕ್ಕ ಹಾಕೋದು ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲೇ ಯಾರೂ ಇಲ್ಲ ಬಿಡಿ. ಅವ್ರ ಲೆಕ್ಕ ಎಲ್ಲ ಕರೆಕ್ಟಾಗಿ ಇಕ್ಕಿದ್ರು, ನೋಡಿದ್ರು, ಎಲ್ಲ ಕರೆಕ್ಟಾಗಿತ್ತು. ಸರಿ, ನಮ್ಗೆ ಇಲ್ಲಿ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು I T ಅಧಿಕಾರಿಗಳು ವಾಪಸ್ ಹೋದ್ರು. ಇದರಿಂದ ಅಣ್ಣವ್ರು ಭಯ ಪಡ್ಕೊಂಡ್ಬಿಡ್ತಾರೆ, ರಾಜಕೀಯಕ್ಕೆ ಬರಲ್ಲ ಅಂತ ಕೆಲವರು ಹಿತಾಸಕ್ತಿಗಳು, ರಾಜಕೀಯ ಹಿತಾಸಕ್ತಿ ವ್ಯಕ್ತಿಗಳು ಅದನ್ನು ಮಾಡಿದ್ರು. ಆದರೆ ಅಣ್ಣವ್ರು ಅದಕ್ಕೆ ತಲೆನೇ ಕೆಡಿಸ್ಕೊಂಡಿಲ್ಲ, ನೆಮ್ಮದಿಯಾಗಿ ಇದ್ರು. ಅನಂತರ ಅನಂತರ ಇಡೀ ಅಧಿಕಾರಿಗಳು ಬಗ್ಗಿಲ್ವಲ್ಲ ಇವರು, ಏನಪ್ಪ ಇವರು ರಾಜ್ಕುಮಾರು ಅಷ್ಟು ಕೆಪಾಸಿಟಿ ಇರೋ ಮನುಷ್ಯನ ಅಂದ್ಬಿಟ್ಟು ಇಂದಿರಾ ಗಾಂಧಿಯವರು ಯೋಚನೆ ಮಾಡಿ, ಆಯಿತು ನೋಡೋಣ ಏನಾಗತ್ತಾಗಲಿ ಅಂದ್ಬಿಟ್ಟು ಬಿಟ್ಟುಬಿಟ್ರು. ಸ್ವಲ್ಪ ದಿನ ನಂತರ ಮುಂದುವರಿತು. ಹಂಗೆ ಎಲೆಕ್ಷನ್ ಡೇಟ್ ಅನೌನ್ಸ್ಮೆಂಟ್ ಆಯಿತು, ಸಾರಿ ಎಲೆಕ್ಷನ್ ಹತ್ರ ಹತ್ರ ಬರ್ತಾ ಇತ್ತು. ಆಗ ಇನ್ನೇನು ಕೆಲವು ದಿನಗಳು ಮತ್ತು ನಾಮಪತ್ರ ಸಲ್ಲಿಸೋಕ್ಕೆ ಕೊನೆಯ ದಿನಗಳು ಅಂತ ಇರ್ಬೇಕಾದ್ರೆ ಅಣ್ಣವರು ಯಾರಿಗೂ ಕಾಣದೆ, ನ ಅವರು ಮನೆಯಲ್ಲಿದ್ದವ್ರಿಗೆ ಮಾತ್ರ, ಅದು ಬಿಟ್ಟು ಇನ್ಯಾರಿಗೂ ಗೊತ್ತಾಗದೆ ಅವರು ಸೈಲೆಂಟಾಗಿ ಊರಿಗೆ ಹೋದ್ರು. ಯಾವ ಊರಿಗೆ ಹೋದ್ರು, ಎಲ್ಲಿ ಹೋದ್ರು ಏನೂ ಗೊತ್ತಿಲ್ಲ. ಸುಮಾರು ಹದಿನೈದು ದಿನಗಳ ಕಾಲ ಅಣ್ಣವರು ಮರೆಯಲ್ಲಿದ್ದರು. ಯಾರೂ ಸಂಪರ್ಕನೇ ಇಲ್ಲದೆ ಹದಿನೈದು ದಿನಗಳ ಕಾಲ ತಾವು ಮತ್ತು ನಮ್ಮ ಜೊತೆಲಿ ಓ ಅವ್ರ ಜೊತೆಲಿ ಹೋದಂಥ ಒಂದಿಬ್ಬರ ಜೊತೆ ಆರಾಮಾಗಿ ಹದಿನೈದು ದಿನ ನೆಮ್ಮದಿಯಾಗಿದ್ದರು. ಇಲ್ಲಿ ಎಲೆಕ್ಷನ್ ಆಯಿತು, ಎಲೆಕ್ಷನ್ ನಡೀತು. ಅದರಲ್ಲಿ ಇಂದಿರಾ ಗಾಂಧಿಯವರ ಆಪೋಸಿಟ್ ಆಗಿ ವೀರೇಂದ್ರ ಪಾಟೀಲ್ ಅವರು ನಿಂತ್ಕೊಂಡ್ರು. ವೀರೇಂದ್ರ ಪಾಟೀಲ್ ಅವರು ನಿಂತ್ಕೊಂಡು ಎಪ್ಪತ್ತೇಳು ಸಾವಿರದ ಅಂತರದಲ್ಲಿ ಇವರು ಯಾರು ಇಂದಿರಾ ಗಾಂಧಿಯವರು ಗೆಲುವನ್ನ ಸಾಧಿಸಿದ್ರು. ಇದೆಲ್ಲದಕ್ಕೂ ಮೊದಲೇ ಅಂದರೆ ಅಣ್ಣವ್ರು ಎಲೆಕ್ಷನ್ ನಿಲ್ತಾರೆ ನಿಲ್ತಾರೆ ಅಂತಿದ್ದಾಗಲೇ ಇಡೀ ಭಾರತದ ಎಲ್ಲ ಪತ್ರಿಕೆಗಳು, ಆವಾಗ ಇದ್ದದ್ದು ಕೆ ಒಂದೇ ಚಾನಲು ಡಿ ಡಿ ಒನ್ ಅವರು ಅಷ್ಟೇ, ಅದು ಬಿಟ್ಟರೆ ಎಲ್ಲ ಪತ್ರಿಕೆಯವರು ಮದ್ರಾಸ್ನ ಅಣ್ಣವ್ರ ಮನೆ ಮುಂದೆ ಇದ್ದರು. ಏನಕ್ಕೆ ಅಣ್ಣವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಎಲೆಕ್ಷನ್ ನಿಲ್ತ್ಕೊಂತಾರ, ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವ್ರು ಏನು ತಾಕತ್ತೇನು ಅಂತ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಪ್ರತಿಯೊಂದು ಪತ್ರಿಕೆಗಳು ಅಣ್ಣವ್ರ ಬಗ್ಗೆ ಆರ್ಟಿಕಲ್ ಬಂದಿದೆ. ಇಂದಿರಾ ಗಾಂಧಿ ವಿರುದ್ಧ ಇವ್ರು ನಿಂತ್ಕೊಂತ ಇದ್ದಾರೆ, ಇವರು ಕನ್ನಡದ ಒಬ್ಬ ಆ್ಯಕ್ಟರು, ಇವ್ರ ಮಾತಿಗೆ ಕರ್ನಾಟಕದಲ್ಲಿ ತುಂಬ ಬೆಲೆ ಇದೆ ಅಂತ ಪ್ರತಿಯೊಂದು ಪತ್ರಿಕೆಗಳಲ್ಲೂ ಅಣ್ಣವ್ರ ಆರ್ಟಿಕಲ್ ಬಂದಿದೆ, ಅಣ್ಣವ್ರ ಬಗ್ಗೆ ಬರ್ತಿದೆ. ಪ್ರತಿದಿನ ಪ್ರತಿದಿನ ಅಣ್ಣವ್ರ ಮನೆ ಮುಂದೆ ಈ ಭಾರತದ ಎಲ್ಲ ಪತ್ರಿಕೆಯ ಪತ್ರಕರ್ತರು ಸಹ ಇದ್ರು. ದಿನ ಬರೋರು ಅಣ್ಣವ್ರ ಹತ್ರ ನೋಡೋರು ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಕೇಳೋರು, ಏನು ಬಂದು ಬರ್ಕೊಂಡು ಹೋಗೋರು, ಏನೋ ಒಂದು ಬರ್ಕೊಂಡು ಹೋಗಿ ಪೇಪರಲ್ಲಿ ಹಾಕ್ತಿದ್ರು ಅಣ್ಣವ್ರ ಬಗ್ಗೆ. ಇಡೀ ಭಾರತದ ಜನತೆ ಎಲ್ಲ ಕಾಯ್ತಾ ಇದ್ರು, ಅಣ್ಣವರು ನಿಂತ್ಕೊಂತಾರ, ಇಂದಿರಾ ಗಾಂಧಿ ಅವ್ರ ಭವಿಷ್ಯ ಏನಾಗತ್ತೆ ಅಂತ. ಆದರೆ ಅಣ್ಣವ್ರು ಯಾವುದಕ್ಕೂ ಒಂದು ತಲೆ ಕೆಡಿಸ್ಕೊಳ್ದೆ ನಿಂತ್ಕೊಳ್ದೆ ಆರಾಮಾಗಿ ತಮ್ಮ ಪಾಡು ತಾವಿದ್ರು. ಎಲೆಕ್ಷನ್ ನಡೀತು. ಇಂದಿರಾ ಗಾಂಧಿಯವರು ಎಪ್ಪತ್ತೇಳು ಸಾವಿರದ ಮತಗಳಿಂದ ಗೆದ್ದರು. ಗೆದ್ದು ಎಪ್ಪತ್ತೆಂಟರಲ್ಲಿ ಗೆದ್ದು ಮತ್ತೆ ಲೋಕಸಭೆಗೆ ಹೋದರು. ಲೋಕಸಭೆಗೆ ಹೋಗಿ ಮತ್ತೆ ಎಂಬತ್ತರಲ್ಲಿ <clears throat> ಅವ್ರು ಮತ್ತೆ ಪ್ರಧಾನಿಯಾದರು. ಈ ನಾಡಿನ ಅವಿಭಾಜ್ಯ ಅಂಗ ನಮ್ಮ ಪ್ರೀತಿಯ ಅಣ್ಣವರು ಯಾವುದೇ ರಾಜಕೀಯ ವಿ ಇಲ್ಲದೆ ತಾವು ರಾಜನಾಗಿ ಮೆರೆದವರು ಯಾಕೆ ಮಂತ್ರಿ ಆಗಬೇಕು ಅಂದ್ಬಿಟ್ಟು ರಾಜಕೀಯಕ್ಕೆ ಹೋಗಲಿಲ್ಲ. ಬನ್ನಿ ಕನ್ನಡಿಗರೇ, ಅಣ್ಣವ್ರ ಬಗ್ಗೆ ಹೀಗೆ ವಿಶೇಷವಾದ ಮಾಹಿತಿಗಳನ್ನ ಹಾಕ್ತಾ ಇರ್ತೀನಿ. ನಿಮಗೆ ನನ್ನ ಚಾನಲ್ನ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಅಮುಕಿ. ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮ್ಗೆ ಗೊತ್ತಾಗುತ್ತೆ. ಹೀಗೆ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಅಣ್ಣವರ ವಿಶೇಷವಾದ ಮಾಹಿತಿಗಳನ್ನ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.